ಗುಣಶಾರಿಯ ಹೆಜ್ಜೆ ಸಪ್ಪಳ ಕೇಳಿಸಿಕೊಂಡ ಮರುಕ್ಷಣವೇ ಜಾಗೃತಗೊಂಡ ಬೆಕ್ಕು ಸಣ್ಣದೊಂದು ಶಬ್ದ ಹೊರಡಿಸಿತು. ಅದರ ನಿರ್ಭಾವುಕ ಕಣ್ಣುಗಳಲ್ಲಿ ಎಂಥದ್ದೋ ಎಚ್ಚರ. ಒಂದು ಸಲ ತಲೆ ಎತ್ತಿ ಗೋಡೆಯ ಒಳಗಿನ ಬೆಳಕ ಕಿಂಡಿ ನೋಡಿತು ಬೆಕ್ಕು. ಗುಣಶಾರಿ ಇದ್ದಕ್ಕಿದ್ದಂತೆ ಪಾದರಸವಾಗಿ ಹೋದಳು. ಒಳಕ್ಕೆ ಬಂದವಳೇ ಬಾಗಿಲಿನ ಅಗುಳಿ ಹಾಕಿದಳು. ಅವಳ ಮೈಯ ಒಳಗೊಂದು ಪೈಶಾಚಿಕ ಸುಂಟರಗಾಳಿ ಉದ್ಭವವಾದಂತಿತ್ತು. ಒಳಕ್ಕೆ ಬಂದವಳು ತನ್ನೆಡೆಗೆ ಹೆಜ್ಜೆ ಹಾಕುತ್ತಾಳೆ ಅಂತ ಅಂದುಕೊಂಡ ಬೆಕ್ಕು ಚಕ್ಕನೆ ಎದ್ದು ನಿಂತು ತನ್ನ ಮುಂಗಾಲುಗಳನ್ನ ನೆಲದ ಮೇಲೆ ಬಲವಾಗಿ ಊರಿತು. ಗುಣಶಾರಿ ಇನ್ನೊಂದೇ ಒಂದು ಹೆಜ್ಜೆ ಮುಂದಕ್ಕಿಟ್ಟಿದ್ದರೆ ಬೆಕ್ಕು ಅವಳ ಮುಖದ ಮೇಲಕ್ಕೆ ಎರಗುತ್ತಾ ಇತ್ತು. ಹಾಗಾಗಲಿಲ್ಲ. ಮೊದಲೇ ನಿರ್ಧರಿಸಿಕೊಂಡವಳಂತೆ ಗುಣಶಾರಿ ಗಬಕ್ಕನೆ ನೆಲಕ್ಕೆ ಬಾಗಿ ಇಲಿಗಾಗಿ ಹೊದೆಯಲು ಇರಿಸಿದ್ದ ಮೆತ್ತನೆಯ ಹೊದಿಕೆಯೊಂದನ್ನ ಕೈಗೆತ್ತಿಕೊಂಡಳು. ಅವಳು ತನ್ನ ಮೇಲಕ್ಕೆ ಹೊದಿಕೆ ಎಸೆದು ಸರಕ್ಕನೆ ಅದನ್ನ ಮುದ್ದೆ ಮಾಡಿ ಅದರೊಳಕ್ಕೆ ಹಾಕಿ ತನ್ನನ್ನ ಒತ್ತು ಬಿಡ್ತಾಳ. ಬೆಕ್ಕು ಗಾಬರಿಗೊಂಡು ಎದುರು ನೋಡ್ತಾ ಇತ್ತು. ಗುಣಶಾರಿ ಯಾವ ಕಡೆಯಿಂದ ಹೊದಿಕೆ ಎಸೆದರೂ ಫಣಂಗನೆ ತಪ್ಪಿಸಿಕೊಂಡು ಕೋಣೆಯ ಇನ್ನೊಂದು ಮೂಲೆಗೆ ಹಾರಬೇಕು. ಕೋಣೆ ವಿಶಾಲವಾಗಿದೆ. ಬೆಳಕ ಕಿಂಡಿಯಿಂದ ಬರುತ್ತಿರುವ ಮಂದ್ರ ಬೆಳಕಿನಲ್ಲಿ ಗುಣಶಾರಿಯ ಪ್ರತಿ ಚಲನೆಯೂ ತನ್ನ ಕಣ್ಣುಗಳಿಗೆ ಅತ್ಯಂತ ನಿಚ್ಚಳವಾಗಿ ಕಾಣುತ್ತಲಿದೆ. ಅವಳದ್ದೊಂದು ಸಣ್ಣ ಕದಲಿಕೆಯೇ ಸಾಕು, ಯಾವ ಕಡೆಯಿಂದ ತನ್ನ ಮೇಲೆ ಎರಗುತ್ತಾಳೆ ಎಂಬುದು ಗೊತ್ತಾಗಿ ಹೋಗುತ್ತದೆ. ಅವಳು ಎತ್ತಲಿಂದ ದಾಳಿ ಮಾಡಿದರೂ ತನಗೆ ತಪ್ಪಿಸಿಕೊಳ್ಳುವ ಅವಕಾಶವಿದೆ. ಬೆಕ್ಕು ಯೋಚಿಸುತ್ತಲೇ ಇತ್ತು. ಯುದ್ಧ ಅದಕ್ಕೆ ಹೇಳಿ ಮಾಡಿಸಿದ ಕ್ರೀಡೆಯಲ್ಲ, ಆದರೆ ಬೇಟೆ ಅದರ ದಿನಚರಿ. ಜಗತ್ತಿನ ಉಳಿದೆಲ್ಲ ಬೇಟೆಗಾರರಿಗಿಂತ ಅದು ಚಾಣಾಕ್ಷ. ಹೀಗಾಗಿ ಬೆಕ್ಕಿಗೆ ತಪ್ಪಿಸಿಕೊಳ್ಳುವುದು ಚೆನ್ನಾಗಿ ಗೊತ್ತು. ಬೆಳಕು ಮಂದವಾಗಿದ್ದಷ್ಟು ಅದರ ಕಣ್ಣು ಚುರುಕು, ಅದರ ಬೇಟೆಗಾರ ಬುದ್ಧಿ ಮಸೆದ ಮಚ್ಚಿನಂತಹುದ್ದು. ಗುಣಶಾರಿ ತನ್ನನ್ನು ಯಾವ ದಿಕ್ಕಿನಿಂದ ಘಾತಕ್ಕೆ ಈಡು ಮಾಡಬಲ್ಲಳು ಎಂಬುದನ್ನ ಅದರ ಅತಿ ಚಿಕ್ಕ ವಿವರದ ಸಮೇತ ಗ್ರಹಿಸಿದ್ದ ಮಾರ್ಜಾಲ ಮೊದಲ ದಾಳಿ ಅವಳೇ ಮಾಡಲಿ ಎಂಬಂತೆ ಕಾದು ಕುಳಿತಿತ್ತು. ಆದರೆ ಗುಣಶಾರಿ ದಿಕ್ಕು ಬದಲಾಯಿಸಿಬಿಟ್ಟಳು. ಕೈಲಿದ್ದ ಮೆತ್ತನೆಯ ಹೊದಿಕೆ ಕ್ಷಣಾರ್ಧದಲ್ಲಿ ಮುದ್ದೆಯಾಯಿತು. ಬೆಕ್ಕಿನ ಮೇಲೆ ಬೀಸಿ ಅದನ್ನ ಹಿಡಿಯುವ ಸಿದ್ಧತೆ ಅಲ್ಲ ಅದು. ಹೊದಿಕೆಯ ಆಳಕ್ಕೆ ಸಿಕ್ಕಿಕೊಂಡು ಸತ್ತು ಹೋಗುವಷ್ಟು ನಿರ್ಲಕ್ಷ್ಯದ ಪ್ರಾಣವಲ್ಲ ಬೆಕ್ಕಿನದು. ಗುಣಶಾರಿ ಇನ್ನೇನೋ ಮಾಡಲಿದ್ದಾಳೆ. ಏನು ಮಾಡಲಿದ್ದಾಳೆ ಎಂಬುದು ಗೊತ್ತಾಗೋದ್ರೊಳಗಾಗಿ ಗುಣಶಾರಿ ಬೆಳಕಿನ ಕಿಂಡಿಗೆ ಸಮೀಪವಾಗಿ ಹೋಗಿದ್ದಳು. ಬೆಕ್ಕಿನ ನಿರ್ಭಾವುಕ ಕಣ್ಣುಗಳಲ್ಲಿ ಒಂದು ಕ್ಷಣದ ಮಟ್ಟಿಗೆ ಭಯದ ಸೆಳಕೊಂದು ಫಳ್ಳನೆ ಮಿಂಚಿ ಮರೆಯಾಗಿ ಹೋಯಿತು. ಆಮೇಲೆ ಕವಿದದ್ದು ಕೇವಲ ಅಂಧಕಾರ.
ಚಡಪಡಿಸಿ ಹೋಯಿತು ಮಾರ್ಜಾಲ. ಗುಣಶಾರಿ ಗೋಡೆಗಿದ್ದ ಒಂದೇ ಒಂದು ಬೆಳಕ ಕಿಂಡಿಯನ್ನ ಆ ಮೆತ್ತನೆಯ ಹೊದಿಕೆಯನ್ನ ಮುದ್ದೆ ಮಾಡಿ ತುರುಕುವ ಮೂಲಕ ಮುಚ್ಚಿಬಿಟ್ಟಿದ್ದಳು. ಅಲ್ಲಿಂದ ಬರುತ್ತಿದ್ದ ತುಣುಕು ಬೆಳಕು ಬಾರದಂತಾಗಿ ಹೋಯಿತು. ಇದ್ದಕ್ಕಿದ್ದಂತೆ ಕವಿದ ಕತ್ತಲಿನಲ್ಲಿ ಏನು ಮಾಡಬೇಕೆಂಬುದೇ ತೋಚದಂತಾಗಿ ನಿಂತಲ್ಲೇ ಒಂದು ಅಸಹಾಯಕ ದನಿ ಹೊರಡಿಸಿತು ಬೆಕ್ಕು. ಅದಕ್ಕೀಗ ಯಾವುದೂ ಸ್ಪಷ್ಟವಾಗಿ ಕಾಣ್ತಾ ಇರಲಿಲ್ಲ. ಈ ಸಂಗತಿ ಸಂಪೂರ್ಣವಾಗಿ ಗೊತ್ತಿರದಿದ್ದರೆ ಬೆಕ್ಕನ್ನ ಹೀಗೆ ಒಂದು ಕೋಣೆಯೊಳಗೆ ಕೂಡಿ ಹಾಕಿಕೊಂಡು ಕೊಲ್ಲುವುದು ಸಾಧ್ಯವಿಲ್ಲ. ನಿಮಗೆ ಆಶ್ಚರ್ಯವಾಗಬಹುದು, ಕತ್ತಲಲ್ಲಿ ಬೆಕ್ಕಿಗೆ ಸರಿಯಾಗಿ ಕಣ್ಣು ಕಾಣೋದಿಲ್ಲ. ಅದಕ್ಕೆ ತದ್ವಿರುದ್ಧವಾಗಿ ಬೆಕ್ಕುಗಳು ಕತ್ತಲಲ್ಲಿ ಎಲ್ಲವನ್ನೂ ನಿಚ್ಚಳವಾಗಿ ನೋಡಬಲ್ಲವಾಗಿರುತ್ತವೆ ಅಂತ ಅಂದ್ಕೊಂಡಿರ್ತೀವಿ. ಕಾರ್ಗತ್ತಲಲ್ಲಿ ಬೆಕ್ಕಿಗಿಂತ ಮನುಷ್ಯರ ಕಣ್ಣುಗಳೇ ಜಾಸ್ತಿ ನಿಚ್ಚಳ. ಅಂತೆಯೇ ಫಳಫಳಿಸುವ ಹಗಲುಗಳಲ್ಲೂ ನಾವೇ ಮೇಲು. ಬೆಕ್ಕಿಗೇನಿದ್ದರೂ ಮಂದವಾದ ಬೆಳಕು ಬೇಕು. ಅದರ ಕಣ್ಣುಗಳ ರಚನೆಯೇ ಅಂಥದ್ದು. ಅದು ಕನ್ನಡಿಯ ಹಾಗೆ. ಪೂರ್ತಿ ಕತ್ತಲಾದರೆ ಕನ್ನಡಿ ಹೊಳೆಯಲಾರದು. ಒಂದು ಮಂದ್ರವಾದ ಬೆಳಕು ಬಿದ್ದರೆ ಸಾಕು, ಎಂಥ ಮಂಕು ಕನ್ನಡಿಯೂ ಜಗಮಗಿಸಿ ಹೋಗುತ್ತದೆ. ಪ್ರಾಣಿಶಾಸ್ತ್ರ ಗೊತ್ತಿಲ್ಲದ ಮನುಷ್ಯ ಬೆಕ್ಕೆಂದರೆ ಕಡುಕತ್ತಲ ಬೇಟೆಗಾರ ಅಂತ ಅಂದ್ಕೊಳ್ತಾನೆ. ಆದರೆ ಗುಣಶಾರಿಗೆ ಯಾವ ಪ್ರಾಣಿಶಾಸ್ತ್ರ ಗೊತ್ತು? ಅವಳು ಬೆಳಕ ಕಿಂಡಿ ಮುಚ್ಚಿ ಹಾಕಿದ್ದು ಬೆಕ್ಕಿಗೆ ಕಣ್ಣು ಕಾಣದಿರಲಿ ಅಂತ ಅಲ್ಲ, ಬೆಕ್ಕು ಬದುಕಿ ಹೊರಬೀಳದಿರಲಿ ಅಂತ. ಇದ್ದಕ್ಕಿದ್ದಂತೆ ಕವಿದ ಕತ್ತಲಲ್ಲಿ ಎತ್ತಲಿಂದ ಬೀಸಿ ಬರಲಿದೆ ಘಾತ ಎಂಬುದೇ ತೋಚದಂತೆ ತಲೆ ಕೆಡವಿಕೊಂಡ ಬೆಕ್ಕಿನ ಸದೃಢವಾದ ಬೆನ್ನಿಗೆ ಮೊದಲ ಪ್ರಹಾರ ಮಾಡಿದ್ದಳು ಗುಣಶಾರಿ. ಅವಳಲ್ಲೊಂದು ಪೈಶಾಚಿಕ ಶಕ್ತಿ ಜಾಗೃತವಾಗಿ ಹೋಗಿತ್ತು. ಬಿದ್ದ ಏಟಿಗೆ ತತ್ತರಿಸಿದ ಮಾರ್ಜಾಲ ನಾಲ್ಕು ಅಡಿ ದೂರದಲ್ಲಿದ್ದ ಗೋಡೆಗೆ ಹೋಗಿ ಬಿತ್ತು. ಅದರ ಗಂಟಲ ಒಳಗಿನಿಂದ ಹೊರಟಿದ್ದು ಒಂದು ಸಣ್ಣ ಚೀತ್ಕಾರ. ಅದರ ಬೆನ್ನಲ್ಲೇ ಮತ್ತೊಂದು ಪ್ರಹಾರ ಮಾಡಿದಳು ಗುಣಶಾರಿ. ದಿಕ್ಕು ತಪ್ಪಿದಂತಾದ ಬೆಕ್ಕು ಆ ಕೋಣೆಯಲ್ಲಿ ಗೋಡೆಯಿಂದ ಗೋಡೆಗೆ ಎಸೆದ ಚೆಂಡಿನಂತೆ ಹೋಗಿ ಬೀಳ್ತಾ ಇತ್ತು. ಮೊದಲ ಎರಡು ನಿಮಿಷದ ಯುದ್ಧವನ್ನ ಗಮನಿಸಿದ್ದಿದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಗುಣಶಾರಿ ಆ ಗಡವ ಬೆಕ್ಕನ್ನ ಹೀಗೆ ಒದ್ದು ಒದ್ದೇ ಸಾಯಿಸಿ ಬಿಡ್ತಾಳೆ ಎಂಬ ನಿರ್ಣಯಕ್ಕೆ ಬರ್ತಾ ಇದ್ದ ವಿಶ್ವ. ಆದರೆ ಹಾಗಾಗಲಿಲ್ಲ. ಬೆಕ್ಕಿಗಿರುವ ತಾಕತ್ತೇ ಅಂತಹದ್ದು. ಚಿಕ್ಕದೊಂದು ಹೆಜ್ಜೆ ಸದ್ದಿಗೆ ಬೆದರಿ ಸಿಕ್ಕ ದಿಕ್ಕಿಗೆ ಓಡಿ ಹೋಗುವ ಆ ಪುಕ್ಕಲು ಪ್ರಾಣಿ ಎಲ್ಲ ದ್ವಾರಗಳನ್ನು ಮುಚ್ಚಿ ಹಾಕಿದ ಒಂದು ಕೋಣೆಯ ಒಳಗೆ ಸಿಕ್ಕಿಕೊಂಡ್ಬಿಟ್ರೆ ತಕ್ಷಣ ತಿರುಗಿಬಿಡುತ್ತದೆ. ಅದರ ಒಳಗಿನ ಕದನ ಸಾಮರ್ಥ್ಯ ಜಾಗೃತವಾಗಿ ಬಿಡುತ್ತದೆ. ಎಂಥ ಕತ್ತಲ ರಾತ್ರಿಯಲ್ಲೂ ಬೆಕ್ಕು ಕೊನೆಯ ಕದನಕ್ಕೆ ಅಣಿಯಾಗಿ ಬಿಡುತ್ತದೆ. ಆಗ ಆಗ ಅದು ನಂಬುವುದು ತನ್ನ ಕಣ್ಣುಗಳನ್ನಲ್ಲ. ಕಾರ್ಗತ್ತಲಲ್ಲಿ ಅದರ ಕಣ್ಣು ಮಂದ ಮಂದ. ಆದರೆ ಬೆಕ್ಕಿನ ಗ್ರಹಣೇಂದ್ರಿಯ ಅದರ ತಾಕತ್ತು ಅದ್ಭುತ. ಇಡೀ ದೇಹವನ್ನ ಮುದ್ದೆ ಮಾಡಿ ಇಡಿಯಾಗಿ ನೆಲಕ್ಕೆ ಮೈಯೊತ್ತಿಕೊಂಡು ಕುಳಿತು ಬಿಡುತ್ತದೆ. ಕಿವಿಗಳು ನೆಟ್ಟಗಾಗುತ್ತವೆ, ಬಾಲ ಹೆದೆಯೇರುತ್ತದೆ. ಆ ನಿಮಿಷದಲ್ಲಿ ಬೆಕ್ಕಿನ ಮೈತುಂಬಾ ಕಿವಿಗಳೇ. ಅದರ ಮೀಸೆಗಳಿಗೆ ಸ್ಪರ್ಶ ಜ್ಞಾನ, ದೇಹದ ರೋಮ ರೋಮಕ್ಕೂ ವಿದ್ಯುತ್ ಪ್ರವೇಶ. ಎಂಥ ಕತ್ತಲಲ್ಲೂ ಬೆಕ್ಕನ್ನ ಗುರಿತಪ್ಪದ ಬೇಟೆಗಾರನನ್ನಾಗಿ ಮಾಡುವುದೇ ಈ ಗ್ರಹಣ ಶಕ್ತಿ. ಏಳನೆಯ ಬಾರಿ ಬೀಸುಗಾಲೆತ್ತಿಟ್ಟು ಬೆಕ್ಕಿನ ಕಡೆಗೆ ಗುಣಶಾರಿ ಸಾಗುತ್ತಿದ್ದಂತೆಯೇ ಅವಳ ಮೇಲಕ್ಕೆ ಅಸಾಧ್ಯ ರೋಷದಿಂದ ನೆಗೆಯಿತು ಬೆಕ್ಕು. ಅಂತಹ ಪೈಶಾಚಿಕ ಆಕ್ರೋಶದಲ್ಲೂ ಸಣ್ಣಗೊಮ್ಮೆ ಚೀತ್ಕರಿಸಿದಳು ಗುಣಶಾರಿ. ಅದು ಅವಳ ಬೆನ್ನನ್ನ ಬಲವಾಗಿ ಕಚ್ಚಿತ್ತು. ಬೆನ್ನಿಂದ ನೆಲಕ್ಕೆ ಹಾರಿದ ಬೆಕ್ಕು ಎರಡನೆಯ ಬಾರಿಗೆ ಅವಳ ಮೇಲಕ್ಕೆ ಹಾರಿದಾಗ ಅದರ ಶ್ವಾಸಕೋಶಗಳಿಂದ ಭಯಾನಕವೆನಿಸುವಂತಹ ಚೀತ್ಕಾರವೊಂದು ಹೊರಟಿತ್ತು. ಗುಣಶಾರಿಯ ಮುಂಗೈ ಮೇಲೆ ನೆಲಕ್ಕೆ ಬಿದ್ದ ನೇಗಿಲು ಮೂಡಿಸುವಂತಹ ಗಾಯಗಳು ಮೂಡಿದವು. ನಿಂತಲ್ಲೇ ಕಕ್ಕಾಬಿಕ್ಕಿಯಾದ ಗುಣಶಾರಿ ಮೂರನೆಯ ಬಾರಿಗೆ ಬೆಕ್ಕು ಮೈಮೇಲೆ ಹಾರುವ ಹೊತ್ತಿಗೆ ಜಾಗೃತಳಾಗದೆ ಹೋಗಿದ್ದಿದ್ರೆ ಆ ನೆಗೆತ ಅವಳ ಕಣ್ಣುಗಳನ್ನ ಸವರಿ ಹಾಕ್ತಾ ಇತ್ತು. ಹಾಗಾಗಲಿಲ್ಲ. ಗುಣಶಾರಿ ಕತ್ತಲಲ್ಲಿ ನೆಗೆದು ಬಂದ ಬೆಕ್ಕನ್ನ ಬಲವಾಗಿ ತಬ್ಬಿಕೊಂಡಿದ್ದಳು. ಅವಳ ಬೆರಳುಗಳು ಉಕ್ಕಿನ ಸಲಾಕೆಗಳಂತಾಗಿ ಹೋಗಿದ್ದವು. ತೋಳುಗಳಲ್ಲಿ ರಕ್ಕಸ ಬಲ, ಹಲ್ಲು ಬಿಗಿದಿದ್ದಳು. ಕಣ್ಣುಗಳು ಆ ದಟ್ಟ ಕತ್ತಲೆಯಲ್ಲೂ ಪೈಶಾಚಿಕ ಆಕ್ರೋಶದಿಂದ ಮಿರಿಮಿರಿಗುಟ್ಟುತ್ತಿದ್ದವು. ಬೆಕ್ಕು ಕೊನೆಯ ಬಾರಿಗೆಂಬಂತೆ ತನ್ನ ಮುಂಗಾಲಿನ ಪಂಜ ಚಾಚಿ ಅವಳ ಕಡೆಗೆ ಬೀಸಿತು. ಅದೇ ಕೊನೆ. ಆಮೇಲೆ ಗುಣಶಾರಿಯ ಒಳಗಿನ ಮನುಷ್ಯತ್ವ ಪೂರ್ತಿಯಾಗಿ ಕಣ್ಮರೆಯಾಗಿತ್ತು. ಅವಳು ಪರಮ ದಾರುಣವಾಗಿ ಚೀತ್ಕರಿಸುತ್ತಿದ್ದ ಆ ಮಾರ್ಜಾಲವನ್ನ ಕೊಂದು ಹಾಕಿದಳು. ಅದರ ಮೆತ್ತನೆಯ ಕಾಲುಗಳು ಛಿದ್ರಗೊಂಡವು. ದೇಹ ಇಸುಕಿ ಹೋಯಿತು. ಬೆಕ್ಕಿನ ಆಕ್ರಂದನದ ಜೊತೆಗೆ ನೆತ್ತರು ಉಬುಕಿ ಬರ್ತಾ ಇತ್ತು. ಕೊನೆಯ ಕ್ಷಣದ ತನಕ ಬದುಕಿ ಪಾರಾಗುವ ತನ್ನೆಲ್ಲಾ ಪ್ರಯತ್ನ ಮಾಡಿದ ಬೆಕ್ಕು ಅವಳ ತೋಳುಗಳಲ್ಲೇ ಪ್ರಾಣ ಬಿಟ್ಟು ಗೋಣು ಚೆಲ್ಲಿತ್ತು. ಅದು ಸತ್ತು ಹೋದ ಎಷ್ಟೋ ಹೊತ್ತಿನ ನಂತರವೂ ಗುಣಶಾರಿಯ ಪಿಶಾಚನತನ ನಿಂತಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಮನುಷ್ಯ ಹಾಗೇಕೆ ಬದಲಾಗಿ ಹೋಗ್ತಾನೆ? ಆ ಪ್ರಶ್ನೆಯನ್ನ ಚಿತ್ರ ನೇರವಾಗಿ ಕೇಳಲಿಲ್ಲ. ಆದರೆ ಅವಳ ಕಣ್ಣುಗಳಲ್ಲಿ ಅದು ಮಡುವುಗಟ್ಟಿಕೊಂಡು ನಿಂತುಬಿಟ್ಟಿತ್ತು. ಬೆಳಗಿನಿಂದ ಸಂಜೆ ತನಕ ತನ್ನ ಜೊತೆಯಲ್ಲಿರುವ ಗುಣಶಾರಿ ರಾತ್ರಿ ಆಯಿತು ಅಂದ್ರೆ ತಾನು ವಿಶ್ವನೊಂದಿಗೆ ಏಕಾಂತದಲ್ಲಿದ್ದು ಸುಖ ಪಡಲಿ ಎಂದು ಬಯಸುವ ಗುಣಶಾರಿ, ಮಗಳ ಸುಖವನ್ನೇ ದಿನವಿಡೀ ಧೇನಿಸುವ ಗುಣಶಾರಿ, ತನ್ನೆಲ್ಲ ಕಷ್ಟ ಸುಖ ಹೇಳಿಕೊಂಡು ಕಣ್ಣೀರಾಗುವ ಗುಣಶಾರಿ, ಅವಳೇನಾ ಅವಳೇನಾ ಆ ಕೆಲಸ ಮಾಡಿದ್ದು?
ಮನುಷ್ಯನ ದ್ವಿಮುಖ ವ್ಯಕ್ತಿತ್ವದ ಬಗ್ಗೆ ಯೋಚನೆ ಮಾಡ್ತಾ ಇದ್ದ ವಿಶ್ವ. ಅಂಥವುಗಳನ್ನ ಸಾವಿರ ಸಲ ಎದುರುಗೊಂಡಿದ್ದಾನೆ. ಆದರೆ ಗುಣಶಾರಿಯಂತಹ ಗೃಹಿಣಿಯೊಬ್ಬಳು ಹೀಗೆ ಪರಮ ಪೈಶಾಚಿಕ ಹಂತಕಿಯಾಗಿ ರೂಪಾಂತರಗೊಳ್ಳುವುದು ನಿಜಕ್ಕೂ ಸಾಧ್ಯವಾ? ಅವನ ಮನಸ್ಸು ಪ್ರಶ್ನೆಯಿಂದ ಪ್ರಶ್ನೆಗೆ ಅಲಿತಾ ಇತ್ತು. ಆ ಕ್ಷಣದಲ್ಲಿ ಗುಣಶಾರಿ ಅನುಭವಿಸಿದ್ದು ಉನ್ಮಾದವ, ಹಿಸ್ಟೀರಿಯಾ ತರಹದ ಸನ್ನಿಯ? ಆಕೆಯಲ್ಲಿ ಮೊದಲಿಂದಲೂ ಅಂತರ್ಗತಗೊಂಡಿರುವ ಹಂತಕ ವ್ಯಕ್ತಿತ್ವ ಈಚೆಗೆ ಬಂದಿತ್ತ? ಅದು ಟ್ರಾನ್ಸಾ? ಮಗುವನ್ನು ರಕ್ಷಿಸುವ ಹುಚ್ಚು ಆವೇಶವ? ಬೆಕ್ಕಿನೆಡೆಗಿದ್ದ ರೋಷವ? ಅಥವಾ ಅದು ಬೆಕ್ಕಿನೆಡೆಗಿನ ಭಯವ? ರಾತ್ರಿ ಇಡೀ ಅವನು ಯೋಚನೆ ಮಾಡುತ್ತಲೇ ಇದ್ದ. ತೀರಾ ಬೆಳಕಾಗೋ ಹೊತ್ತಿಗೆ ತನ್ನೆಲ್ಲ ವೈಜ್ಞಾನಿಕ ವಿವರಣೆಗಳು ಸೋತು ಇದೆಲ್ಲ ನಿಜಕ್ಕೂ ಸರ್ಪ ಸಾಮ್ರಾಜ್ಯದ ವೈಚಿತ್ರ್ಯವೇ ಇರಬಹುದೇ ಎಂಬ ನಂಬಿಕೆ ತನ್ನಲ್ಲೂ ಬೇರೂರಿ ಬಿಡಬಹುದೇನೋ ಅಂತ ಅನ್ನಿಸ್ತಾ ಇತ್ತು. ಅವನು ಚಿತ್ರಾಳನ್ನೊಮ್ಮೆ ದಿಟ್ಟಿಸಿ ನೋಡಿದ. ಅವಳು ಮಲಗುವ ಪ್ರಯತ್ನ ಮಾಡುತ್ತಿದ್ದಳಾದರೂ ನಿದ್ದೆ ಅವಳಿಂದ ಗಾವುದ ದೂರದಲ್ಲಿತ್ತು. ಮಲಗುವ ಕೋಣೆಯ ಬಾಗಿಲು ಮುಚ್ಚಿದರೂ ಹದಿನಾರಂಕಣದ ಮನೆಯ ಯಾವುದೋ ಮೂಲೆಯಲ್ಲಿ ಗುಣಶಾರಿ ಬಿಕ್ಕುವುದು ಕೇಳಿಸುತ್ತಿತ್ತು. ಬಹುಶಃ ಸೀತಾರಾಮುವಿಗೂ ನಿದ್ರೆ ಬಂದಿರಲಿಕ್ಕಿಲ್ಲ. ಇದೆಲ್ಲ ಗೊಂದಲದ ಮಧ್ಯೆಯೂ ನಿರಾತಂಕವಾಗಿ ಮಲಗಿದ್ದವಳೆಂದರೆ ಅವಳೊಬ್ಬಳೆ. ಅವಳ ಹೆಸರು ಇನಿ. ಸೀತಾರಾಮು ಬಂದು ಸುದ್ದಿ ತಿಳಿಸೋದಕ್ಕೆ ಕೆಲವು ಗಂಟೆಗಳಿಗೆ ಮುಂಚೆಗೆ ಹದಿನಾರಂಕಣದ ಮನೆಯ ಒಳಗೆ ಮಗುವಿನ ಗಾತ್ರದ ಕಪ್ಪು ಬೆಕ್ಕು ಸತ್ತು ಮಲಗಿದೆ ಎಂಬ ಸಂಗತಿ ನಿಹಾರಿಕಾಳಿಗೆ ಖಚಿತವಾಗಿ ಹೋಗಿತ್ತು. ಮಧ್ಯರಾತ್ರಿಯ ಹೊತ್ತಿಗೆ ಜಡೆ ಸಿದ್ಧಿಯ ಮುಂದಿರಿಸಿದ್ದ ಹೊಂಗೆ ಎಣ್ಣೆಯ ದೀಪ ಆರಿ ಹೋದಾಗಲೇ ಅವಳು ನಿಟ್ಟುಸಿರಡಗಿದ್ದಳು. ಬಾಬಾ ಇಸ್ಮಾಯಿಲ್ ಪಾರ್ವರ್ದಿಗಾರ್ ಎಂಬ ನಿಡುಸುಯ್ಯುವಿಕೆಯೊಂದಿಗೆ ಮಗ್ಗಲು ಬದಲಾಯಿಸಿದ್ದ. ತೋಪಿನ ಒಳಗೆಲ್ಲೂ ಅಘೋರರ ಸುಳಿವಿರಲಿಲ್ಲ. ಇದರಿಂದಾಚೆಗೆ ತಾನು ಮಾಡಬಹುದಾದದ್ದು ಏನೂ ಇರಲಾರದು ಎಂಬ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು ನಿಹಾರಿಕಾ. ಯುದ್ಧ ಭೂಮಿಗೆ ತನ್ನ ಅಘೋರ ಪುರುಷ ಅಗ್ನಿನಾಥ ಬರುವ ತನಕ ತಾನು ಸುಮ್ಮನೆ ಇರಬೇಕು. ಅಂತಿಮವಾದ ಆ ಸ್ಫೋಟಕ್ಕೆ ಕಾಯುತ್ತಾ ಕೂರಬೇಕು. ಇದು ಕೇವಲ ಎರಡು ವಾಮಶಕ್ತಿಗಳ ನಡುವಣ ಕದನವಾಗಿದ್ದಿದ್ದರೆ ತಾನು ಅಗ್ನಿನಾಥನಿಗಾಗಿ ಕಾಯದೆ ಈ ಮಾವಿನ ತೋಪಿಗೆ ಬಂದ ದಿನವೇ ಕದನಕ್ಕಿಳಿದು ಬಿಡುತ್ತಿದ್ದಳು. ಇದು ವಾಮಶಕ್ತಿಗಳ ಯುದ್ಧವಲ್ಲ, ಇಬ್ಬರು ಮನುಷ್ಯರ ನಡುವಿನ ಹಣಾಹಣಿಯೂ ಅಲ್ಲ. ಇಲ್ಲಿ ಏಕಾಂಗಿಯಾದ ನಿರಾಯುಧನಾದ ಮನುಷ್ಯನ ವಿರುದ್ಧ ಇಡೀ ಸರ್ಪಸಂಕುಲ ಹೆಡೆಯೆತ್ತಿ ನಿಂತಿದೆ. ಆ ಸಂಕುಲಕ್ಕೆ ಇಣಿ ಎಂಬುದೊಂದೇ ನೆಪ, ಒಂದು ಆಯುಧ, ಒಂದು ರಣತಂತ್ರ. ತನಗೆ ತನಗೆ ಅಗ್ನಿನಾಥನೆಂಬುದು ಒಂದು ಬದುಕು, ಅದೊಂದು ಧ್ಯೇಯ, ಅದೇ ತನ್ನ ಸರ್ವಸ್ವ. ಅವನನ್ನು ಉಳಿಸಿಕೊಳ್ಳೋದು ಹೇಗೆ?
ಮಾವಿನ ತೋಪಿನಲ್ಲಿ ಸಣ್ಣಗೆ ಬೆಳಕಾಗ್ತಾ ಇತ್ತು. ಸೂರ್ಯೋದಯಕ್ಕೆ ಮುಂಚೆಯೇ ಎದ್ದ ಬಾಬಾ ಇಸ್ಮಾಯಿಲ್ ಪಶ್ಚಿಮದ ಕಡೆಗೆ ನಡೆದು ಹೋಗಿ ಇಬಾದತ್ತು ಪ್ರಾರಂಭ ಮಾಡಿದ್ದ. ಖುದ್ದಾಗಿ ತಾನು ಬರಿಗೈ ಫಕೀರನಾಗಿದ್ದರೂ ತನ್ನ ಪ್ರಾರ್ಥನೆಗಳು ಹುಸಿ ಹೋಗುವುದಿಲ್ಲವೆಂಬುದು ಅವನ ನಂಬಿಕೆ. ಶೀರಹುಣಸಿಗೆ ಬಂದಿದ್ದ ಅಘೋರರ ಗುಂಪು ಎಲ್ಲೋ ಕಣ್ಮರೆಯಾಗಿತ್ತು. ಇಡೀ ತೋಪಿನಲ್ಲಿ ಅವಳು ಏಕಾಂಗಿ. ಮಂಟಪದಿಂದ ಎದ್ದು ಪೂರ್ವದ ಕಡೆಗೆ ನಾಲ್ಕು ಹೆಜ್ಜೆ ಹಾಕಿದವಳಿಗೆ ತೋಪಿನ ತುದಿಯಲ್ಲಿ ಕೊಂಚ ಧಾವಂತದ ನಡಿಗೆಯಲ್ಲಿ ಬರುತ್ತಿದ್ದ ಸೀತಾರಾಮು ಕಾಣಿಸ್ದ. ಅನತಿ ದೂರದಿಂದಲೇ ಅವನು ಕೈ ಮುಗಿದು ತಾಯಿ ಎಂದು ಉದ್ಗರಿಸಿದ್ದು ಕೇಳಿಸಿತು. ಆದರೆ ನಿಹಾರಿಕಾಳಿಗೆ ಮಾತು ಬೇಕಿರಲಿಲ್ಲ. ಬೆಕ್ಕು ಕೊಲ್ಲಲ್ಪಟ್ಟ ಬಗ್ಗೆ ವಿವರಣೆ ಬೇಕಿರಲಿಲ್ಲ. ಅವಳ ಮನಸ್ಸು ಇನ್ಯಾವುದಕ್ಕೋ ಚಡಪಡಿಸುತ್ತಿತ್ತು. ವಿಷಯ ನನಗೆ ಗೊತ್ತಿದೆ, ನೀವು ಇಲ್ಲಿ ನಿಲ್ಲುವುದು ಬೇಡ. ಸದ್ಯಕ್ಕೆ ನಾನು ಒಬ್ಬಂಟಿಯಾಗಿರ ಬಯಸುತ್ತೇನೆ, ನೀವು ಹಿಂತಿರುಗಿ ಎಂಬುದನ್ನ ಎರಡೇ ಮಾತಿನಲ್ಲಿ ಹೇಳಿ ಮುಗಿಸಿದಳು ನಿಹಾರಿಕಾ. ಸೀತಾರಾಮು ಅದನ್ನೆಲ್ಲ ಅರ್ಥ ಮಾಡಿಕೊಂಡವನಂತೆ ಮತ್ತೊಮ್ಮೆ ಆಕೆಗೆ ನಮಸ್ಕರಿಸಿ ಹೊರಟು ಹೋದ. ಆದರೆ ನಿಹಾರಿಕಾಳ ಆ ತಳಮಳವನ್ನ ಅವನಾಗಲಿ, ರಾತ್ರಿ ಇಡೀ ಮಂಟಪದ ಮಗ್ಗಲಲ್ಲೇ ಮಲಗಿದ್ದ ಬಾಬಾ ಇಸ್ಮಾಯಿಲನಾಗಲಿ, ತೋಪಿನಿಂದ ದೂರದಲ್ಲೆಲ್ಲೋ ಜಮೆಯಾಗಿದ್ದ ಅಘೋರರಾಗಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಇರಲಿಲ್ಲ. ನಿಹಾರಿಕಾಳಿಗೆ ಯಾವುದೋ ಸಂಕೇತ ಸಿಕ್ಕಂತಾಗಿತ್ತು. ಎಂಥದ್ದೋ ಚಡಪಡಿಕೆ ಪ್ರಾರಂಭವಾಗಿ ಬಿಟ್ಟಿತ್ತು. ಅಸಹನೆಯ ಅಲೆಯೊಂದು ಅವಳನ್ನ ಆವರಿಸಿಕೊಂಡ ಹಾಗಿತ್ತು. ಸಾಯಂಕಾಲದ ಹೊತ್ತಿಗೆ ಈ ಅಸಹನೆಗೊಂದು ಅಂತ್ಯ ಕಾಣದಿದ್ದರೆ ತನ್ನ ನಿರೀಕ್ಷೆಯನ್ನೂ ಮೀರಿದ ಭಯಾನಕ ಘಟನೆಯೊಂದು ಸಂಭವಿಸಲಿದೆ ಎಂದು ತನಗೆ ತಾನೇ ಹೇಳಿಕೊಂಡಳು ನಿಹಾರಿಕಾ. ಹಾಗೆ ಹೇಳಿಕೊಂಡು ಮಾವಿನ ತೋಪಿನ ತುದಿಯಿಂದ ತನ್ನ ಕಲ್ಲು ಮಂಟಪದ ಕಡೆಗೆ ಅವಳು ಹೆಜ್ಜೆ ಎತ್ತಿಡುತ್ತಿದ್ದಂತೆಯೇ ಆ ಘಟನೆ ಸಂಭವಿಸಿ ಹೋಗಿತ್ತು. ಅವಳಿಂದ ಕೆಲವೇ ಗಾವುದಗಳ ದೂರದಲ್ಲಿ ಅವರಿಬ್ಬರೂ ಮುಖಾಮುಖಿಯಾಗಿಬಿಟ್ಟಿದ್ದರು. ಅವರಲ್ಲಿ ಒಬ್ಬನ ಹೆಸರು ಅಗ್ನಿನಾಥ, ಮತ್ತೊಬ್ಬ ವ್ಯಕ್ತಿಯ ಹೆಸರು ಮಾಟಗಾತಿ.